Hi friends, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಭ್ಯರ್ಥಿಗಳ ನಾಲ್ಕನೇ ಪಟ್ಟಿಯನ್ನ Congress ಮೊನ್ನೆ ಬಿಡುಗಡೆ ಮಾಡಿತು. ಈ ಪಟ್ಟಿಯಲ್ಲಿ ಉತ್ತರ ಪ್ರದೇಶದ Varanasi ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯ ಎದುರಾಳಿ ಯಾರು ಅನ್ನೋದು ಬಹಿರಂಗ ಆಯಿತು. ಹೌದು ಸ್ನೇಹಿತರೆ, ಮೊನ್ನೆ ಅಭ್ಯರ್ಥಿಗಳ ನಾಲ್ಕನೇ ಪಟ್ಟಿಯನ್ನ ಬಿಡುಗಡೆ ಮಾಡಿದಂತಹ Congress Varanasi ಕ್ಷೇತ್ರಕ್ಕೆ Ajay Rai ಅಭ್ಯರ್ಥಿ ಅಂತ ಘೋಷಣೆ ಮಾಡಿದೆ. BJP ಯ ಮೊದಲ ಪಟ್ಟಿಯಲ್ಲಿಯೇ ಪ್ರಧಾನಿ Narendra Modi Varanasi ಯಿಂದ ಕಣಕ್ಕಿಳಿಯಲಿದ್ದಾರೆ, ಅಖಾಡಕ್ಕೆ ಜಂಪ್ ಮಾಡಿದ್ದಾರೆ ಅನ್ನೋದು ಘೋಷಣೆ ಆಯಿತು. ದೇಶದ ಪ್ರಧಾನಿಯ ಎದುರಾಳಿ ಘೋಷಣೆ ಆಗ್ತಾ ಇದ್ದಂತೆ ಇವ್ರು ಯಾರು, ಮೋದಿ ಎದುರೇ ತೊಡೆತಟ್ಟಿದಂತಹ ಈ ಧೈರ್ಯಶಾಲಿ ಯಾರು ಅನ್ನೋದು ಅನೇಕ ಚರ್ಚೆಗೆ ಕಾರಣ ಆಯಿತು. ಕೆಲವರೆಲ್ಲ ಗೂಗಲ್ ಅಲ್ಲಿ ಇವ್ರು ಯಾರು ಏನು ಅಂತ ಸರ್ಚ್ ಮೇಲೆ ಸರ್ಚ್ ಮಾಡಕ್ಕೆ ಪ್ರಾರಂಭಿಸಿದ್ರು. ಇವ್ರು ಯಾರು ಅಂತ ಹೇಳಿದ್ರೆ Ajay Rai. ಯಾರು ಇವರು ನೋಡೋಣ ಸ್ನೇಹಿತರೆ. ಇವರಿಗೆ ಐವತ್ನಾಲ್ಕು ವರ್ಷ. ಈ ಐವತ್ನಾಲ್ಕು ವರ್ಷದ Ajay Rai ಪ್ರಧಾನಿ Narendra Modi ವಿರುದ್ಧ Congress ಅಭ್ಯರ್ಥಿ. ಈಗಾಗಲೇ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ Narendra Modi ವಿರುದ್ಧ ಕಣಕ್ಕಿಳಿದು ಸೋತಿದ್ದಾರೆ. Ajay Rai ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿಯೂ ಮೋದಿಯ ಎದುರಾಳಿಯಾಗಿ ನಿಂತಿದ್ದಾರೆ. ಹಾಗಾದ್ರೆ ಯಾರು ಈ Ajay Rai? ಉತ್ತರ ಪ್ರದೇಶದ Congress ಮುಖ್ಯಸ್ಥ Ajay Rai ಐದು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. BJP ಯ ವಿದ್ಯಾರ್ಥಿ ಘಟಕದ ಮೂಲಕ ರಾಜಕೀಯ ಜೀವನವನ್ನ ಪ್ರಾರಂಭಿಸಿದಂತಹ ಅವರು ಸಮಾಜವಾದಿ ಪಕ್ಷವನ್ನ ಕೂಡ ಸೇರಿದ್ರು. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡ್ ಸಾವಿರದ ಏಳರ ನಡುವೆ ಮೂರು ಬಾರಿ BJP ಯಿಂದ ಕೋಲಾಸ್ಲಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದ್ರು ಈ Ajay Rai. ಇನ್ನು ಲೋಕಸಭಾ ಟಿಕೆಟ್ BJP ನೀಡದ ಕಾರಣ ಎರಡ್ ಸಾವಿರದ ಒಂಬತ್ತರಲ್ಲಿ ಸಮಾಜವಾದಿ ಪಕ್ಷವನ್ನ ಸೇರಿದ್ರು. ಆ ಚುನಾವಣೆಯಲ್ಲಿ ಸೋತ್ರು. ಇನ್ನು ಕೊಲಾಸ್ಲಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಗೆದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ Congress ಸೇರಿದಂತಹ Ajay Rai ಪಿಂಡ್ರಾ ಕ್ಷೇತ್ರದಲ್ಲಿ Congress ಅಭ್ಯರ್ಥಿಯಾಗಿ ಮತ್ತೆ ಶಾಸಕರಾಗಿ ಆಯ್ಕೆಯಾದ್ರು. ಆದರೆ ಎರಡ್ ಸಾವಿರದ ಹದಿನೇಳರ ವಿಧಾನಸಭಾ ಚುನಾವಣೆಯಲ್ಲಿ ಸೋತ್ ಹೋದ್ರು. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯ ಎದುರಾಳಿಯಾಗಿ Varanasi ಯಲ್ಲಿ Ajay Rai ಕಣಕ್ಕಿಳಿದ್ರು. Narendra Modi ಐದು ಲಕ್ಷದ ಎಂಬತ್ತೊಂದು ಸಾವಿರದ ಇಪ್ಪತ್ತೆರಡು ಮತಗಳನ್ನ ಪಡೆದು ಗೆದ್ರು. ಇನ್ನು ಆಮ್ ಆದ್ಮಿ ಪಕ್ಷ ಹಾಗೆ ಪಕ್ಷದ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಎರಡು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ಮೂವತ್ತೆಂಟು ಮತಗಳನ್ನ ಪಡೆದು ಎರಡನೇ ಸ್ಥಾನ ಮತ್ತು Ajay Rai ಆ ಸಂದರ್ಭದಲ್ಲಿ ಎಷ್ಟು ಮತಗಳನ್ನ ಪಡೆದಿದ್ರು ಗೊತ್ತಾ? ಎಪ್ಪತ್ತೈದು ಸಾವಿರದ ಆರ್ನೂರ ಹದಿನಾಲ್ಕು ಮತಗಳ ಮೂಲಕ ಮೂರನೇ ಸ್ಥಾನದಲ್ಲಿದ್ರು. ಇನ್ನು Ajay Rai ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮತ್ತೆ ಮೋದಿ ವಿರುದ್ಧ ಅಭ್ಯರ್ಥಿಯಾದ್ರು. Narendra Modi ಆರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರ್ನೂರ ಅರವತ್ನಾಲ್ಕು ಮತಗಳನ್ನ ಪಡೆದು ಜಯ ಗಳಿಸಿದ್ರು. ಆಗ ಸಮಾಜವಾದಿ ಪಕ್ಷದ ಶಾಲಿನಿ ಯಾದವ್ ಒಂದು ಲಕ್ಷದ ತೊಂಬತ್ತೈದು ಸಾವಿರದ ನೂರ ಐವತ್ತೊಂಬತ್ತು ಮತಗಳನ್ನ ಪಡೆದ್ರು, ಎರಡನೇ ಸ್ಥಾನವನ್ನ ಗಳಿಸಿದ್ರು. ನಂತರ Congress ನ Ajay Rai ಇವರೆಷ್ಟು ಮತಗಳನ್ನ ಪಡೆದಿದ್ರು ಗೊತ್ತಾ?
ಒಂದ್ ಲಕ್ಷದ ಐವತ್ತೆರಡು ಸಾವಿರದ ಐನೂರ ನಲವತ್ತೆಂಟು. ಅಂದ್ರೆ ಮೊದಲನೇ ಬಾರಿಗಿಂತ ಈ ಬಾರಿ ಅವರಿಗೆ ಮತಗಳೇನೋ ಜಾಸ್ತಿ ಆಗಿತ್ತು, ಆದ್ರೆ ಮೂರನೇ ಸ್ಥಾನದಲ್ಲಿ ಉಳಿತಿದ್ರು ಅವರು. ಏನು ಈ ಮೂರನೇ ಸ್ಥಾನಕ್ಕೆ ಅವರು ತೃಪ್ತಿಯನ್ನು ಕೂಡ ಪಟ್ಕೊಂಡ್ರು. ಇನ್ನು Varanasi ಯಲ್ಲಿ ಎರಡು ಲೋಕಸಭಾ ಚುನಾವಣೆಯಲ್ಲಿಯೂ ಇವರು ಮೂರನೇ ಸ್ಥಾನವನ್ನ ಪಡೆದಿರುವಂತಹ Ajay Rai ಈ ಬಾರಿಯ ಚುನಾವಣೆಯಲ್ಲಿ ಮತ್ತೆ Narendra Modi ಎದುರಾಳಿಯಾಗಿದ್ದಾರೆ. ದೇಶದ ಗಮನವನ್ನು ಸೆಳೆದಿರುವಂತಹ ಕ್ಷೇತ್ರದಲ್ಲಿ ಹಾಗಾದ್ರೆ ಗೆಲುವು ಯಾರಿಗೆ ಅಂತ ಕಾದು ನೋಡ್ಬೇಕಾಗಿದೆ. ಹೌದು, ಕಾದು ನೋಡುವಂತಹ ಅವಶ್ಯಕತೆ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಪ್ರಧಾನಿ ಮೋದಿಯಲ್ಲಿ ವಿನ್ ಆಗ್ತಾರೆ, ಯಾಕಂತ ಹೇಳಿದ್ರೆ ಅವ್ರಿಗೆ ಆ ರೀತಿಯಾದಂತಹ ಒಂದು ವರ್ಚಸ್ಸಿದೆ. ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಧಾನಿ ಮೋದಿಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ಒಂದು ಒಳ್ಳೆಯ ವರ್ಚಸ್ಸಿದೆ. ಅವರೆದುರು ಇವ್ರು ಯಾಕೆ ಎರಡು ಸಲ ಸೋತ್ರು ಕೂಡ ಅದು ಮೂರನೇ ಸ್ಥಾನದಲ್ಲಿ, ಎರಡು ಸಲ ಎಲೆಕ್ಷನ್ ಆಯ್ತಲ್ಲ ಆ ಸಂದರ್ಭದಲ್ಲಿ ಇವ್ರು ಒಂದ್ಸಲ ಕೂಡ ಎರಡನೇ ಸ್ಥಾನಕ್ಕೂ ಬಂದಿಲ್ಲ, ಬರೀ ಮೂರನೇ ಸ್ಥಾನದಲ್ಲೇ ಇದ್ದಾರೆ. ಆದ್ರೂ ಕೂಡ ಈ ಬಾರಿಯೇ ಯಾಕೆ ಅವರು ಮೋದಿ ವಿರುದ್ಧ ತೊಡೆ ತಟ್ಟಿದ್ದಾರೆ? ಅವ್ರಿಗೆ ಕೇಳ್ಬೋದಿತ್ತಲ್ಲ, ಬೇರೆ ಕಡೆ ನನಗೆ ಟಿಕೆಟ್ ಕೊಡಿ, ಮೋದಿ ಎದುರು ನಾನು ಸೋಲ್ತಾ ಇದ್ದೀನಿ, ಮೂರನೇ ಸ್ಥಾನದಲ್ಲಿ ನಿಲ್ತಾ ಇದ್ದೀನಿ ಅಂತ ಕೇಳ್ಬೋದಿತ್ತಲ್ವಾ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ. ಆದ್ರೆ ಅವ್ರು ಹೇಳ್ದಂಗೆಲ್ಲ ಟಿಕೆಟ್ ಕೊಡ್ಬೇಕಲ್ವಾ ಅದು Congress ನಲ್ಲಿ. ಸೊ ಪ್ರಾಬ್ಲಮ್ ಇದೆ, ಸಮಸ್ಯೆ ಇದೆ. ಹಾಗಾಗಿ ಪರವಾಗಿಲ್ಲ, ಮೋದಿ ವಿರುದ್ಧ ಮೂರನೇ ಸ್ಥಾನ ನಿನ್ ಬಂದ್ರೂ ತೊಂದ್ರೆ ಇಲ್ಲ, ದೇಶದ ಪ್ರಧಾನಿ ಎದುರು ನಾನು ತೊಡೆ ತಟ್ಟಿದ್ದೀನಿ ಅಥವಾ ದೇಶದ ಪ್ರಧಾನಿಯ ಎದುರಾಳಿಯಾಗಿ ನಾನು ಸ್ಪರ್ಧೆಯನ್ನ ಮಾಡಿದ್ದೀನಿ ಅನ್ನುವಂತಹ ಒಂದು ಹೆಸರು ಸಾಕು ಅಂತಾನೂ ಇರಬಹುದು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ Ajay Rai ಉತ್ತರ ಪ್ರದೇಶ Congress ಘಟಕದ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಈಗ ಇವರನ್ನ ಪ್ರಧಾನಿ Narendra Modi ವಿರುದ್ಧ ಪಕ್ಷ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದೆ. ಇನ್ನು ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಏಳು ಹಂತದಲ್ಲಿ ಮತದಾನ ನಡೆಯಲಿದ್ದು, ಚುನಾವಣಾ ಫಲಿತಾಂಶ ಜೂನ್ ನಾಲ್ಕರಂದು ಪ್ರಕಟವಾಗಲಿದೆ. ಜೂನ್ ನಾಲ್ಕು ಯಾವಾಗ ಬರುತ್ತೆ, ದೇಶದ ಪ್ರಧಾನಿ ಯಾರಾಗ್ತಾರೆ, ಏನ್ ಪ್ರಧಾನಿ ಮೋದಿಯವರು ಅಥವಾ ಅವರ ಒಂದು ಮೋದಿಕ ಪರಿವಾರ ಏನ್ ಹೇಳ್ತಾ ಇದೆಯಲ್ವಾ, ಈ ಬಾರಿ ನಾನ್ನೂರು ಸ್ಥಾನಗಳನ್ನ ಪಡೆದುಕೊಳ್ತೀವಿ ಅಂತ ಹೇಳಿ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಏನು. ಮತ್ತೆ ಕರ್ನಾಟಕದಲ್ಲಿ ಸಮೇತ Congress ನವ್ರು ಹೇಳ್ತಾ ಇದ್ದಾರೆ, ಈ ಬಾರಿ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. BJP ಯವರು ಅದೆಲ್ಲ ಕನಸು, ಇವ್ರು ಈ ಬಾರಿ ಆದ್ರೂ ಒಂದಂಕಿ ಅಥವಾ ಎರಡಂಕಿಯನ್ನು ದಾಟ್ಲಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಏನಾಗುತ್ತೆ ಈ ಲೋಕಸಭಾ ಎಲೆಕ್ಷನ್ ಅಲ್ಲಿ? ಒಂದ್ ರೀತಿಯಲ್ಲಿ ಆ ಏನ್ ಹೇಳ್ತಾರೆ, ಇಡೀ ದೇಶಕ್ಕೆ ದೇಶದಲ್ಲಿಯೇ ಎಲೆಕ್ಷನ್ ಹವಾ ಇದೆ. ಬೇರೆ ಬೇರೆ ಪಕ್ಷದ ನಾಯಕರು ನಮ್ಮ ಪಕ್ಷ ಗೆಲ್ಬೇಕು ಅಥವಾ Congress ನವರು ನಮ್ಮ ಪಕ್ಷ ಈ ಬಾರಿ ಅಧಿಕಾರವನ್ನ ವಹಿಸ್ಕೊಳ್ಬೇಕು, ಕೇಂದ್ರದಲ್ಲಿ Congress ಮತ್ತೆ ಬರ್ಬೇಕು ಅಂತ ಹೇಳ್ತಾ ಇದ್ರೆ, ಇಲ್ಲ ಈ ಬಾರಿ ಕೇಂದ್ರದಲ್ಲಿ ಮತ್ತೆ ಮೋದಿಯೇ ಬರ್ಬೇಕು, ಅದ್ರ ಜೊತೆಗೆ ಎನ್ ಡಿ ಎ ಅಥವಾ BJP ಸರ್ಕಾರವೇ ಬರ್ಬೇಕು, ಅದು ಬಂದ್ರೆ ಮಾತ್ರ ದೇಶದಲ್ಲಿ ಬೆಳವಣಿಗೆ ಆಗುತ್ತೆ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆ ಜನರಲ್ಲೂ ಕೂಡ ಈ ಬಾರಿಯ ಒಂದು ಎಲೆಕ್ಷನ್ನ ಒಂದು ಹವಾ ಅಥವಾ ಒಂದು ಬಿಸಿ ತಟ್ಟಿದೆ ಅಂತ ಹೇಳ್ಬಹುದು. ಈ ಬಾರಿ ಎಲೆಕ್ಷನ್ ಅಲ್ಲಿ ಮೋದಿ ಗೆದ್ರು ಕೂಡ ಅವ್ರು ಹೇಳಿದ್ರಲ್ವಾ ನಾನೂರು ಸ್ಥಾನಗಳನ್ನ ಗೆಲ್ತೀವಿ ಅಂತ, ಅದು ನೆರವೇರುತ್ತಾ ನೋಡೋಣ. ಅದಕ್ಕೆ ಇನ್ನು ಕೆಲವು ದಿನಗಳು ಬಾಕಿ ಇದೆ, ಅಥವಾ ಕೆಲವು ದಿನಗಳ ಹೇಳೋದಕ್ಕಿಂತ ತಿಂಗಳುಗಳು ಬಾಕಿ ಇದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.